ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇದ್ದರೆ ಸಾಲು ಮರಗಳು, ಅಕ್ಕಪಕ್ಕ ಹಸಿರು ಎಷ್ಟು ಚೆನ್ನಾಗಿದೆ ಅಲ್ಲ. ಇದು ನಮ್ಮ ಹಳ್ಳಿ ಲೈಫ್ ಮತ್ತು ಹಳ್ಳಿ ರೋಡ್ ಇದು. ಊರು ನಮ್ಮ ಊರಿಗೆ ಹೋಗೋಂಥ ರೋಡ್ ಇದು. ಸಾಲು ಮರಗಳು ಹಾಕಿರ್ತಾರೆ. ನೀವು ಮಳೆಗಾಲದಲ್ಲೋಗಿ ಬಿಸಿಲುಗಾಲದಲ್ಲೋಗಿ ಒಳ್ಳೆ ಚಾಮರ ಬಿಸಿ ಕರ್ದಂಗಿರುತ್ತೆ ಸ್ವಾಗತ ಮಾಡೋ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ನಮ್ಮ ತೋಟಕ್ಕೆ ಬಂದಿದ್ದೀವಿ ಈಗ. ಇಲ್ಲಿ ನಾವು ತೆಂಗು ಹಾಕ್ಕೊಂಡಿದ್ದೀವಿ. ಒಂದು ಇಪ್ಪತ್ತು ವರ್ಷದ ಮಾವಿನ ಸಸಿಗಳಿದ್ದಾವೆ. ಅದ್ರ ಜೊತೆಗೆ ಅಲ್ಲೊಂದು ಇಲ್ಲೊಂದು ತೆಂಗು ಕೂಡ ಹಾಕ್ಕೊಂಡಿದ್ದೀವಿ. ತೆಂಗಿನ ಸಸಿಗಳು ಕೂಡ ಒಂದೂವರೆ ವರ್ಷದ ಸಸಿಗಳಿವು. ಇವಕ್ಕೆ ಈಗ ಬೇಸಿಗೆ ಅಲ್ವಾ, ನೀರಿರಲ್ಲ. ಮಳೆಗಾಲ ಕಡಿಮೆ ಆಯ್ತಾ ಬಂತು ಅಂದರೆ ಟ್ಯಾಂಕರ್ನಲ್ಲಿ ನೀರು ಓಡಿಸ್ಕೊಳ್ತೀವಿ. ಮಕ್ಕಳನ್ನ ಯಾವ ರೀತಿ ಕಾಪಾಡ್ತೀವಿ, ಒಂದು ನಾಲ್ಕೈದು ವರ್ಷದ ತನಕ ಎಷ್ಟು ಮುತುವರ್ಜಿಯಿಂದ ಅವಕ್ಕೆ ಗೊತ್ತಾಗೋವರೆಗೂ ನಾವು ಬುದ್ಧಿ ಹೇಳ್ಕೊಂಡು ಜೊತೆನಲ್ಲಿ ಕೈ ಹಿಡ್ಕೊಂಡು ನಡೆಸ್ತೀವಿ. ಅದೇ ರೀತಿ ಯಾವುದೇ ಮರ ಗಿಡಗಳು ಹಾಕಿದ್ರು ಕೂಡ ಒಳ್ಳೆ ಗೊಬ್ಬರ, ಕಾಲಕ್ಕೆ ತಕ್ಕಂತೆ ಅದಕ್ಕೆ ನೀರು ಗೊಬ್ಬರ ಎಲ್ಲ ಕೊಟ್ಟು ಅದನ್ನು ಒಂದು ನಾಲ್ಕೈದು ವರ್ಷ ಆದರೂ ಸಾಕಿದ್ರೆ ಅವು ನಾವು ಬದುಕಿರೋವರೆಗೂ, ನಮ್ಮ ಮಕ್ಕಳು ಬದುಕಿರೋವರೆಗೂ ಕೂಡ ಅವ್ರನ್ನ ಇವು ಮರ ಮರಗಳು ಸಾಕ್ತವಂತೆ. ಹಾಗಾಗಿ ಒಂದು ಗಾದೆ ಇತ್ತು, ಐದು ವರ್ಷ ಮರ ಸಾಕು, ನೂರು ನೂರೈವತ್ತು ವರ್ಷ ನಿನ್ನ ಕುಟುಂಬನ ಸಾಕತ್ತೆ ಅಂತೇಳಿ. ಬೇರೆ ಥರ ಗಾದೆ ಐತೇನೋ, ನಾನು ಅದನ್ನು ಆ ರೀತಿ ಹೇಳ್ತಾ ಇದ್ದೀನಿ. ಹಾಗಂದರೆ ನಾವು ಒಂದು ಐದು ವರ್ಷ ಇದನ್ನು ಕಾಪಾಡಿಬಿಟ್ರೆ ಪರಿಸರದ ಯಾವುದೇ ರೀತಿ ಹಾನಿ ಆಗದೆ ರೀತಿಯಲ್ಲಿ, ಯಾವುದೇ ಹುಳ ಹೊಡಿದಿರೆ ಹೊಡಿದೇ ಇರೋ ರೀತಿಯಲ್ಲಿ, ಯಾವುದೇ ರೋಗ ಬರದೇ ಇರೋ ರೀತಿಯಲ್ಲಿ ಒಳ್ಳೆ ಔಷಧಿ ಗೊಬ್ಬರ ಕೊಟ್ಟು ಚೆನ್ನಾಗಿ ಸಾಕಿದ್ವಿ ಅಂದರೆ ಆಮೇಲೆ ಬೇರು ಕೊಟ್ಕೊಂಡು ಅವೇ ಅವು ಬೆಳ್ಕೊತವೆ. ತುಂಬ ಬಿಸಿಲಾದ್ರೆ ಮಾತ್ರ ಸ್ವಲ್ಪ ಬೇಸಿಗೆನಲ್ಲಿ ನೀರು ಕೊಡಬೇಕಾಗುತ್ತೆ. ನಾನು ಹೊಲಗಳ ಹತ್ರ ಬಂದರೆ ಆದಷ್ಟು ಸಂಜೆವರೆಗೂ ಇರ್ತೀವಿ. ಬೆಳಗ್ಗೆ ಬಂದರೆ ಇಲ್ಲೇ ಸಿಗಂಥ ಬೆರಕೆ ಸೊಪ್ಪಿರಬಹುದು, ಬೇಲಿ ಮ್ಯಾಗಳ ಸೊಪ್ಪಿರ್ಬೋದು, ಆ ಥರ ಸೊಪ್ಪುಗಳೆಲ್ಲ ಕುಯ್ಕೊಳ್ತೀನಿ. ಅಥವಾ ಗಿಡದಲ್ಲಿ ಯಾವುದನ್ನ ಕಳೆಗಳಿದ್ರೆ, ಕೈನಲ್ಲಿ ಬರೋಂಥ ಕಳೆಗಳಾದರೆ ಆ ಕಳೆಗಳೆಲ್ಲ ಕಿತ್ಕೊಳ್ತೀವಿ. ನಮಗೆ ರಜೆ ಸಿಗೋದು ಸಂಡೇ ಸ್ಯಾಟರ್ಡೆ ಎರಡೇ ದಿನ ಇರೋದ್ರಿಂದ ಆವಾಗ ಮಾತ್ರ ಊರಿಗೇನಾದ್ರು ಬಂದರೆ ಮಾತ್ರ ಆಳುಗಳು ಕರ್ಕೊಂಬರ್ತೀವಿ. ಇಲ್ಲ ಮಧ್ಯೆ ಹಾಗೆ ಬಂದರೆ ಆಳುಗಳೇನು ಕರ್ಕೊಂಬರಲ್ಲ, ಹಾಗೆ ಬಂದು ಒಂದು ಸ್ವಲ್ಪ ಹೊತ್ತು ಇದ್ದು ಏನಾದ್ರು ಕೆಲಸ ಇದ್ದರೆ ಮುಗಿಸ್ಕೊಂಡು ಹೋಗ್ತೀವಿ. ಇದು ನಮ್ಮ ದಿನಚರಿ ಇರುತ್ತೆ. ಬರಬೇಕಾದಾಗಲೇ ಊಟ ನಾಷ್ಟ ಎಲ್ಲ ಮಾಡಿಕೊಂಡು, ಊಟ ಎಲ್ಲ ಮಧ್ಯಾಹ್ನಕ್ಕೆ ತೊಗೊಂಡು ನೀರೆಲ್ಲ ತೊಗೊಂಡು ಬಂದುಬಿಡ್ತೀವಿ. ಇಲ್ಲಿ ಊಟದ ವ್ಯವಸ್ಥೆ ಏನು ಇಲ್ಲದಿರೋ ಕಾರಣ ಏನಾದ್ರು ಮಧ್ಯಾಹ್ನ ಇಲ್ಲೇ ಇರಬೇಕು ಅನ್ನೋದಾದರೆ ಮನೆಯಿಂದನೇ ಊಟ ಕಟ್ಕೊಂಡು ಬಂದುಬಿಡ್ತೀನಿ. ಆಳುಗಳೇನಾದ್ರು ಬಂದರೆ ಅವ್ರಿಗೂ ಕೂಡ ನಾಷ್ಟ, ಊಟ, ಬೀಡಿ, ಬೆಂಕಿಪಟ್ಟಣ, ಕುಡಿಯೋ ನೀರು, ಹಂಚ್ ಹಾಕೋದಿದ್ರೆ ಅದು ಎಲೆ ಅಡಿಕೆ ಪ್ರತಿಯೊಂದು ಸಪ್ಲೈ ಮಾಡಬೇಕು. ಒಂದು ಆಳು ಕರ್ಕೊಂಡು ಕೆಲಸ ಮಾಡ್ಸೋದಂದ್ರೆ ಏನು ಅಷ್ಟೊಂದು ಸುಲಭ ಅಲ್ಲ. ಹೊಲಗಳ ಕೆಲಸ ಅಂದಾಗ ಈ ಇಷ್ಟೆಲ್ಲ ಮತ್ತು ಹೋಗೋ ಬರೋ ಖರ್ಚು ಕೊಡಬೇಕು, ಕೂಲಿ ಬಿಟ್ಟು ಅವ್ರಿಗೆ ಆಟೋದಲ್ಲಿ ಹೋಗ್ತಾರಾ ಬಸ್ಸಲ್ಲಿ ಹೋಗ್ತಾರಾ ಅದನ್ನು ನೋಡಬೇಕು. ಆಧಾರ್ ಕಾರ್ಡ್ ಇದೆ ಅಂದರೂ ಕೂಡ ಇಲ್ಲ ನಾವು ಆಟೋದಲ್ಲಿ ಹೋಗ್ತೀವಿ ಬಸ್ ಸಿಗಲ್ಲ ಅಂತೇಳಿ ಅಲ್ಲೂ ವಸೂಲಿ ಮಾಡ್ತಾರೆ. ಮತ್ತು ಇಲ್ಲಿ ಗಿಡ ಮರ ಮಾವಿನ ಮರದ ಕೆಳಗಡೆ ಸ್ವಲ್ಪ ಸತ್ತೆ ಎಲ್ಲ ಇತ್ತು. ಬೆಳಗ್ಗೆನೇ ಬಂದಿದ್ದರಿಂದ ಬಿಸಿಲು ಕೂಡ ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಹಾಗಾಗಿ ಕೈಲಿ ಬರೋಂಥ ಸತ್ತೆನೆಲ್ಲ ಕಿತ್ಕೊಂಡು ಹಾಗೆ ಸ್ವಲ್ಪ ಸೊಪ್ಪು ಕೂಡ ಸಿಕ್ತು, ಬೆರಕೆ ಸೊಪ್ಪು ಕೂಡ ಕುಯ್ಕೊಂಡೆ. ಸ್ವಲ್ಪ ದನ ಕರುಗಳು ನುಗ್ಗಿಬಿಡ್ತವೆ ಅಂತೇಳಿ ಸ್ವಲ್ಪ ಮುಳ್ತಂತಿ ಬೇಲಿ ಎಲ್ಲ ಹಾಕ್ಕೊಂಡಿದ್ದೀವಿ.
ಈಗ ಇನ್ನೇನು ಮಾವಿ ಚಿಗುರು ಬರ್ತಿದೆಯಲ್ಲ, ಇನ್ನೇನು ಹೂವು ಬರುತ್ತೆ. ಈಗೇನಾದ್ರು ಹಾಡುಗಳು ದನಗಳು ಕಡಿದ್ಬಿಟ್ರೆ ಅಷ್ಟು ವೇಸ್ಟ್ ಆಗುತ್ತೆ. ಹಾಗಾಗಿ ಮಾವಿನ ಸಸಿ ಅಂದರೆ ತುಂಬ ಹೈಟಾಗಿ ಹೋಗಲ್ಲ, ಇವು ಕಸಿ ಮಾಡಿರೋ ಸಸಿಗಳಾಗಿರೋದ್ರಿಂದ ಈ ರೀತಿ ಹಬ್ಕೊಂಡೇ ಇರ್ತವೆ. ಒಂದು ಹಾಡು ಬಂದುಬಿಟ್ರೆ ಅದು ಹಾಡುಗಳು ಬಂದರೆ ಏನು ಮಾಡ್ತವೆ, ಕೆಳಗಡೆ ಮೇಯಲ್ಲ ಅವು ಜಾಸ್ತಿ, ಅವು ಕಾಲು ಹಾಕ್ಕೊಂಡು ಮೇಲ್ ಮೇಯೋದೇ ಜಾಸ್ತಿ. ಹಾಗಾಗಿ ಈ ಸೊಪ್ಪು ಸದೆ ಏನು ಸಿಕ್ಕಿದ್ರು ಬಿಡಲ್ಲ ಅವು. ಕುಡಿಗಳು ಅದು ಏನು ಸಿಗುತ್ತೆ ಬಾಯಿಗೆ ಎಲ್ಲ ನೀಟಾಗಿ. ಇನ್ನೂ ದನಗಳು ಕುರಿಗಳು ಅಷ್ಟಾಗಿ ಮೇಯಲ್ಲ, ಕಾಲು ಹಾಕ್ಕೊಂಡು ಮೇಲ್ಕೆಲ್ಲ ಹತ್ತಿ ಇವು ಕೆಳಗಡೆ ಎರಡು ಕಾಲು ಇಕ್ತಾನೋ ಇನ್ನೆರಡು ಕಾಲು ಮರದ ಮೇಲೆ ಇರುತ್ತೆ ಆಡುಗಳಿಗೆ, ಎಲ್ಲ ತಿಂದ್ಬಿಡ್ತವೆ. ಹಾಗಾಗಿ ಸ್ವಲ್ಪ ರಕ್ಷಣೆ ಮಾಡ್ಕೋಬೇಕು. ಅವು ಏನಾದ್ರು ದಾರಿಲಿ ಹೋಗ್ಬೇಕಾದಾಗ ನುಗ್ಬಿಟ್ರು ಕೂಡ ನಾವೇನು ಮಾಡೋಕ್ಕಾಗಲ್ಲ, ಪ್ರಾಣಿಗಳಿಗೇನು ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ನಾವೇ ಸ್ವಲ್ಪ ಸೇಫ್ಟಿ ಮಾಡ್ಕೊಳ್ಳೋದು ಮುಖ್ಯ ಅಂದ್ಬಿಟ್ಟು ನಾವೇ ಸ್ವಲ್ಪ ತಂತಿ ಬೇಲಿ ಅದು ಇದು ಎಲ್ಲ ಹಾಕ್ಕೊಂಡು ರಕ್ಷಣೆ ಮಾಡ್ಕೊಳ್ತಾ ಇದ್ದೀವಿ. ನೀರು ಇಲ್ಲದಿರೋ ಕಾರಣ ಸ್ವಲ್ಪ ನೀರು ಹಾಕಿಸ್ಕೊಂಡು ಕೂಡ ಗಿಡಗಳನ್ನ ಕಾಪಾಡ್ಕೋಬೇಕು. ಎಲ್ರಿಗೂ ಗೊತ್ತಿರುತ್ತೆ, ಬೇಸಿಗೆ ಇದ್ದಾಗ ಸ್ವಲ್ಪ ಜಾಸ್ತಿ ಬಿಸಿಲಿತ್ತು ಅಂದಾಗ ಸ್ವಲ್ಪ ಬಿಸಿಲುಗಾಲದಲ್ಲಿ ಸ್ವಲ್ಪ ನೀರು ಕೊಟ್ಕೊಂಡ್ರೆ ಗಿಡಗಳಿಗೂ ತಂಪಾಗಿರುತ್ತಲ್ಲ. ಬೇಸಿಗೆ ಮಳೆಗಾಲವಾಗ ತಾನೇ ಮುಗಿದು ತಕ್ಷಣ ಬಿಸಿಲು ಬಂದುಬಿಟ್ರೆ ಕೂಡ ಕಷ್ಟ ಚಳಿಗಾಲದಲ್ಲಿ. ಅವಾಗ ಸ್ವಲ್ಪ ದಿನ ನೀರು ಕೊಟ್ಬಿಟ್ರೆ ನೆಕ್ಸ್ಟ್ ಮಳೆಗಾಲ ಬರೋ ತನಕ ಸ್ವಲ್ಪ ಹಸಿರಾಗಿ ಚೆನ್ನಾಗೇ ಇರ್ತವೆ. ನಮಗೆ ನೀರಾವರಿ ಬೋರ್ ಹಾಕ್ಸೋದಕ್ಕಾಗಲಿಲ್ಲ, ಹಾಗಾಗಿ ಟ್ಯಾಂಕರಿಂದ ನೀರು ಓಡಿಸ್ಕೊಳ್ತಾ ಇದ್ದೀವಿ. ಬೋರ್ ಹೋದ ಸಲ ಎಲ್ಲ ಮಳೆಗಾಲ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಎಲ್ಲೂ ನಮಗೆ ನೀರಿನ ಪಾಯಿಂಟ್ ಅಷ್ಟಾಗಿ ಸಿಗಲಿಲ್ಲ. ಎಂಟುನೂರು ಅಡಿಗೆ ಸಿಗುತ್ತೆ ಅಥವಾ ಒಂಬೈನೂರು ಅಡಿಗೆ ಸಿಗುತ್ತೆ ಅಂದರು, ಐದರಿಂದ ಆರು ಲಕ್ಷ ಅಥವಾ ಏಳು ಲಕ್ಷ ಹತ್ತತ್ರ ಖರ್ಚಾಗುತ್ತೆ ಅಂದರು. ಹಾಗಾಗಿ ಈ ಸಲ ಮಳೆಗಾಲದಲ್ಲಿ ನೋಡ್ಕೋಬೇಕು ಹಾಕ್ಸೋದಕ್ಕೆ. ಇದು ಗಾಂಧಾರಿ ಮೆಣಸು ಅಂತ ಹೇಳ್ತೀವಲ್ಲ, ಕೇಳಿರ್ತೀರ ನೀವು, ಕಾಸಿ ಮೆಣಸು ಅಂತೀವಿ ನಾವು. ತುಂಬ ಚುಟ್ಟು ಚಿಕ್ಕದಾಗಿರುತ್ತೆ ಮೆಣಸಿನ್ಕಾಯಿ, ಇದ್ರ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆ ಮೆಣಸಿನ್ಕಾಯಿ ಕೂಡ ನಾವೇನು ಹಾಕಬೇಕಾಗಿಲ್ಲ, ಪಕ್ಷಿಗಳು ಹಣ್ಣು ತಿಂದು ತಿಂದುಬಿಟ್ಟು ಮರದ ಕೆಳಗಡೆ ಎಲ್ಲ ಹಾಕಿರ್ತವೆ. ನಾವು ಇಲ್ಲಿ ನೀರು ಕೂಡ ಮಾವಿನ ಗಿಡಕ್ಕೆ ಟ್ಯಾಂಕರ್ನಲ್ಲಿ ಹೊಡ್ಸ್ಕೊಳ್ತಾ ಇದ್ದೀವಿ. ಟ್ಯಾಂಕರ್ ಕೂಡ ಒಂದು ಐದು ಸಾವಿರ ಲೀಟ್ರು ನೀರಿಗೆ ಒಂದೂವರೆ ಸಾವಿರ ತೊಗೊಳ್ತಾರೆ, ಅದು ಲೇಬರ್ ಬಿಟ್ಟು. ಅದನ್ನು ಕೂಡ ತೊಗೊಂಬಂದರೆ ಒಂದು ಚೆನ್ನಾಗಿ ಹಾಕಿಸ್ತೀವಿ ಅಂದರೆ ಒಂದು ಇಪ್ಪತ್ತು ಗಿಡಕ್ಕಾಗತ್ತೆ ಅಷ್ಟೇ ನೀರು. ಸ್ವಲ್ಪ ಸ್ವಲ್ಪ ಹಾಕಿಸ್ತೀವಿ ಅಂದರೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ಗಿಡ ಹಾಕ್ಬೋದು ಅಷ್ಟೇ. ಇಲ್ಲಿ ಸೊಪ್ಪು ಕೂಡ ಸಿಕ್ತು, ಬೆರ್ಸೊಪ್ಪು ಹೊಲದಲ್ಲೇನೆ, ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ತುಂಬ ವೆರೈಟಿ ಸೊಪ್ಪು ಕುಯ್ದಿದ್ದೀನಿ. ಸ್ವಲ್ಪ ಇಲ್ಲಿ ಏನೇನು ಸೊಪ್ಪು ಸಿಕ್ತು ಅದನ್ನಷ್ಟೇ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಾಗಲೇ ಸುಮಾರು ಸೊಪ್ಪುಗಳನ್ನ ಪರಿಚಯ ಮಾಡಿಕೊಟ್ಟಿದ್ದೀನಿ ನಾನು. ಹಳ್ಳೀಲಿ ಸಿಗುತ್ತೆ ಸೊಪ್ಪುಗಳು.
ನೆಲ್ಲಿಕಾಯಿ ಸೊಪ್ಪು ಕೂಡ ಕುಯ್ದಿದ್ದೀನಿ. ಅದು ಎಲೆ ಕೆಳಗಡೆ ಕಾಯಿ ಬರುತ್ತೆ ಸಣ್ಣದು ನೆಲ್ಲಿಕಾಯಿ ಥರ, ಅದು ಜಾಂಡೀಸ್ಗೆ ತುಂಬಾ ಒಳ್ಳೆಯದು. ಅದು ಸಿಕ್ಕರೂ ಕೂಡ ಉಪಯೋಗಿಸ್ಕೊಳ್ಳಿ. ಯಾವುದೇ ರೀತಿ ಸೊಪ್ಪು ಹಾಕಬೇಕಾದ್ರೂ ಕೂಡ ಅದನ್ನು ಹಾಕ್ಕೊಳ್ಬಹುದು. ಬಸಳೆ ಸೊಪ್ಪು ಸಿಕ್ಕರೆ ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಮುಟ್ರುಮಣಿ ಸೊಪ್ಪು ಕೂಡ ಕುಯ್ಕೊಂಡಿದ್ದೀನಿ. ಎಳೆ ಸೊಪ್ಪುಗಳನ್ನ ಮುಟ್ರುಮಣಿದು ಕೂಡ ಮುಟ್ಟಿದ್ರೆ ಮುನಿ ಬರುತ್ತಲ್ಲ, ಆ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಏನೇನು ಕಾಳು ಕಡ್ಡಿ ತಿಂತೀವಿ ಅದ್ರ ಕುಡಿಗಳೆಲ್ಲನೂ ಹಾಕ್ಕೊಳ್ಬೋದು. ಟೊಮೊಟೊ ಕುಡಿ, ಹಸಿಮೆಣ್ಸಿನ್ಕಾಯಿ ಗಿಡದ ಕುಡಿ, ಕರ್ಬೇವಿನ ಕುಡಿ, ಹಾಗೆ ಇದು ಮೂಲಂಗಿ ಸೊಪ್ಪು ಅಂತೀವಿ, ನೋಡೋದಕ್ಕೆ ಆ ಥರ ಇರುತ್ತೆ, ಮೂಲಂಗಿ ಏನು ಬಿಡೋದಿಲ್ಲ. ಆ ರೀತಿ ಸೊಪ್ಪಿಗೆ ಕರೀತಾರೆ. ಅಥವಾ ನಿಮಗೆ ಬೇರೆ ಹೆಸರಾದರೂ ಪರವಾಗಿಲ್ಲ, ಸೊಪ್ಪನ್ನ ಐಡೆಂಟಿಫೈ ಮಾಡ್ಕೊಳ್ಳಿ. ಸುಮಾರು ಥರ ಸೊಪ್ಪುಗಳು ಸಿಕ್ಕಿದೆ ಇಲ್ಲಿ. ಅಕರೆ ಸೊಪ್ಪು ಕೆಲವೊಂದು ತೋರ್ಸೋದಕ್ಕಾಗಲಿಲ್ಲ, ಪ್ರತಿಯೊಂದನ್ನು ಕ್ಲಿಪ್ಪಿಂಗ್ ತೆಗೆಯೋದಕ್ಕಾಗಲಿಲ್ಲ. ಹಾಗಾಗಿ ಕೆಲವೊಂದು ಸೊಪ್ಪುಗಳೇ ಮತ್ತೊಂದು ಸಲ ತೋರಿಸ್ತೀನಿ ನಿಮಗೆ. ಬೇಲಿ ಮ್ಯಾಗಳ ಸೊಪ್ಪು ಕೂಡ ತೊಗೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿತ್ತು. ಇದು ಅಟ್ಪುಡ್ಕೊಂಡು ಸೊಪ್ಪು ಅಂತ ಹೇಳ್ತೀವಿ.
ಹಾಗೆ ಉತ್ತರಾಣಿ ಸೊಪ್ಪು ಕೂಡ ಇದೆ. ಉತ್ತರಾಣಿ ಸೊಪ್ಪು ತುಂಬಾ ಒಳ್ಳೆಯದು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಕೂಡ ಉತ್ತರಾಣಿದ ಬೆನಿಫಿಟ್ ನಿಮಗೆ ಹೇಳ್ತಾರೆ. ಇದು ಗೋಣಿ ಸೊಪ್ಪು ಅಂತ ಹೇಳ್ತೀವಿ, ಮಸೊಪ್ಪಿಗೆ ತುಂಬ ಒಳ್ಳೆಯದು. ಕಿಡ್ನಿ ಸ್ಟೋನ್ ಇದೆ, ಇದು ಕೂಡ ತುಂಬಾ ಒಳ್ಳೆಯದು. ನೆಲ್ಲಿಕಾಯಿ ಸೊಪ್ಪಿನ ಗಿಡದ ಥರನೇ ಇದು ಕೂಡ ಒಳ್ಳೆ ಮೆಡಿಷನ್ ಪ್ಲ್ಯಾಂಟೇ. ಇದು ಕುಯ್ದಿರೋದು ಆಲ್ಮೋಸ್ಟ್ ಮೆಡಿಷನ್ ಪ್ಲ್ಯಾಂಟೇ. ಸುಮಾರು ನಾವು ಬೆರಕೆ ಸೊಪ್ಪು ಅಂತ ಏನು ಹಾಕ್ಕೊಳ್ತೀವಿ ನೂರೆಂಟು ಜಾತಿ ಅಂತೇಳಿ, ಇದು ಪಟ್ಟದ ಗೌರಿ ಸೊಪ್ಪು ಅಂತಲೇ ಹೇಳ್ತಾರೆ. ಈ ಹೂವು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದು ಬರೀ ಸೊಪ್ಪು ಸಾರು ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಉತ್ತರಾಣಿ ಸೊಪ್ಪು. ಇದು ಮಾರನೆಗೆ ಕುಯ್ಕೊಳ್ತಾರೆ. ಅದು ಅವತ್ತು ಮೊದಲು ಕುಯ್ದ ಸೊಪ್ಪನ್ನ ಕೆಲಸದವ್ರು ಕೇಳಿದ್ರಂತ ಅವರು ಕೊಟ್ಬಿಟ್ಟೆ. ಹಾಗಾಗಿ ಮಾರನೆಗೂ ಬಂದು ಅದೇ ಥರದ ಸೊಪ್ಪುಗಳು, ಹೊಲ ಅಂದಮೇಲೆ ಒಂದೇ ಥರ ಸೊಪ್ಪು ಸಿಗುತ್ತೆ ಆಲ್ಮೋಸ್ಟು, ಅದೇ ಥರ ಸೊಪ್ಪುಗಳು ಕುಯ್ಕೊಳೋದೆ. ಇದು ಶಂಖಪುಷ್ಪ, ಇತ್ತೀಚೆಗೆ ಗೊತ್ತಿರುವುದು. ಈ ಶಂಖಪುಷ್ಪ ಟೀ ಕೂಡ ಮಾಡ್ತಾರೆ, ರೈಸ್ ಮಾಡ್ತಾರೆ, ಕೆಲವೊಂದು ಸುಮಾರು ವೆರೈಟಿನಲ್ಲಿ ಇದನ್ನು ಉಪಯೋಗಿಸ್ಕೊಳ್ತಾರೆ. ಇದು ಈ ಸೊಪ್ಪಿನ ಕುಡಿ ಕೂಡ, ಎಲೆಗಳು ಕೂಡ ಹಾಕ್ಕೊಳ್ಬಹುದು. ಕಾಡು ನುಗ್ಗೆ ಅಂತ ಕೂಡ ಕರೀತಾರೆ ಇದಕ್ಕೆ. ಹುಳ್ಳಿಕಾಯಿ ಥರ ಬಿಡುತ್ತೆ ಸ್ವಲ್ಪ ಸೊಪ್ಪೆಲ್ಲ. ಇದು ಬಳ್ಳಿ ಥರ ಹಬ್ಬುತ್ತೆ. ನೀವು ಗಿಡದಲ್ಲಿ ಬೇಕಾದರೆ ಇದನ್ನು ಮನೆಯಲ್ಲಿ ಪ್ಲ್ಯಾಂಟಲ್ಲಿ ಕೂಡ ಹಾಕ್ಕೊಳ್ಬೋದು. ಇದನ್ನು ಹಬ್ಬೋದ್ರಿಂದ, ಇದನ್ನು ದೇವರು ಕೂಡ ಮುಡಿಸೋದ್ರಿಂದ ಹೂವನ್ನ ಆ ಪ್ಲ್ಯಾಂಟ್ನ ಕೂಡ ಉಪಯೋಗಿಸ್ಕೊಳ್ಬೋದು. ನಾನು ಎರಡನೇ ದಿನ ತಂದಂಥ ಸೊಪ್ಪಲ್ಲಿ ಗಣಕೆ ಸೊಪ್ಪು ಸ್ವಲ್ಪ, ಕರ್ಬೇವಿನ ಸೊಪ್ಪು ಸ್ವಲ್ಪ ಸಿಕ್ತು, ಹಾಗೆ ಸ್ವಲ್ಪ ಅಣ್ಣೆ ಸೊಪ್ಪು ಸಿಕ್ತು. ಮೊದಲನೇ ದಿವಸ ಕುಯ್ದಂಥ ಸೊಪ್ಪಿನಲ್ಲೂ ಸ್ವಲ್ಪ ಕೆಲಸದವ್ರು ಕೇಳಿರೋಂಥವ್ರು ಕೊಟ್ಬಿಟ್ಟಿದೆ. ತಿರ್ಗಿ ಮಾರನೇ ದಿವಸಕ್ಕೆ, ಇದು ಮೂರು ದಿವಸದ್ದು ವಿಡಿಯೋ, ಮಾರನೇ ದಿವಸಕ್ಕೆ ಮತ್ತೆ ಇನ್ನು ಸ್ವಲ್ಪ ಬೇಲಿ ಮೇಗಲ ಸೊಪ್ಪುಗಳು ತೊಗೊಂಡು ಬಂದೆ. ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಜಾಗಡಿ ಸೊಪ್ಪು ಒಂದೇ ಬೇಲಿ ಮೇಗಲ ಸೊಪ್ಪು ಅಂತ ಸಿಕ್ಕಿದ್ದು. ಮಾರನೇ ದಿನ ಕೆಲಸದವ್ರು ಬಂದಿದ್ದಾಗ ಅವ್ರ ಜೊತೆ ಸೇರಿಕೊಂಡು ಕಳೆ ಕೂಡ ಕುಯ್ತಿದ್ವಿ. ಇಬ್ಬರೇ ಎಣ್ಣಾಳಿದ್ದರಿಂದ ಅಲ್ಲಿ ಸ್ವಲ್ಪ ತುಂಬಾ ಮುಟ್ರು ಮಣಿ ಇತ್ತು, ಸಂಜೆ ಆಗಿಬಿಟ್ಟಿತ್ತು. ಇನ್ನು ಕೆಲಸ ಇಷ್ಟೇ ಇಷ್ಟು ಉಳ್ಕೊಬಿಟ್ರೆ ಮತ್ತೆ ಇನ್ನೊಂದು ದಿನಕ್ಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನು ಕೂಡ ಕೂಡಲು ತೊಗೊಂಡು ನಿಂತ್ಕೊಂಡು ಬೇಗ ಕೆಲಸ ಮುಗೀತು. ಐದು ಗಂಟೆಗೆಲ್ಲ ಕೆಲಸದವ್ರು ಒಂದು ನಿಮಿಷ ಹೆಚ್ಚು ಕಮ್ಮಿ ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಮಾಡೋದಿಲ್ಲ, ಅಷ್ಟು ಬೇಗ ಬಿಟ್ಬಿಡ್ತಾರೆ. ಒಂದು ಹತ್ತು ನಿಮಿಷ ಆಯಿತು, ಇನ್ನು ಅಷ್ಟೊಂದು ಇದೆಯಲ್ಲ ಅಂದ್ಬಿಟ್ಟು ಅವ್ರ ಜೊತೆನೇ ನಿಂತ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಮುಟ್ರು ಮಣಿ ಇದ್ರಿಂದ ಕೈಯ ಸುಮ್ಮನೆ ಒಂದೆರಡು ಬೆಳ್ಳಷ್ಟು ಕುಯ್ಕೊಂಡ್ವಿ, ರಕ್ತನೂ ಬಂತು. ಆ ಮುಳ್ಳು ತುಂಬ ಚೂಪು ಶಾರ್ಪ್ ಇರುತ್ತೆ, ಗೊತ್ತೇ ಆಗೋದಿಲ್ಲ ಮುಳ್ಳು ಎಲ್ಲಿರುತ್ತೆ, ಯಾವಾಗ ಚುಚ್ಚುತ್ತೆ. ಅದು ಎಲೆ ಬೇರೆ ಮುದ್ರುಕೊಳ್ಳೋದ್ರಿಂದ ಗೊತ್ತಾಗೋದೇ ಇಲ್ಲ. ಹಾಗಾಗಿ ಆ ಸೊಪ್ಪು ಎಲ್ಲ ಸತ್ತೆ ಎಲ್ಲ ಕುಯ್ದುಬಿಟ್ಟು ಅವ್ರ ಜೊತೆ ಆಳೆಲ್ಲ ಹೋದ್ಮೇಲೆ ಸ್ವಲ್ಪ ಗಿಡ ಪಕ್ಷಿಗಳಿಗೆಲ್ಲ ಊಟ ನೀರು ಎಲ್ಲ ತಂದಿದ್ದೆ, ಅದನ್ನೆಲ್ಲ ಇಟ್ಟಿರಲಿಲ್ಲ. ಬರ್ಬೇಕಾದ್ರೆ ಎಲ್ಲ ಇಟ್ಬಿಟ್ಟು ಅದನ್ನೆಲ್ಲ ಸಂಜೆ ಆಯ್ತಲ್ಲ, ಮಧ್ಯಾಹ್ನ ಹೆಂಗೋ ಪಕ್ಷಿಗಳು ಬರೋದಿಲ್ಲ, ಸಂಜೆನೇ ಅವು ಮರಗಳ ಹತ್ರ ಬರೋದು. ಈ ಸತ್ತೆ ಎಲ್ಲ ಒಂದು ಕಡೆ ಹಾಕಿದ್ವಿ, ಸ್ವಲ್ಪ ಒಣಗಿದ ಮೇಲೆ ಬೆಂಕಿ ಹಾಕೊಳ್ಳೋಣ ಅಂತೇಳಿ. ಮುಟ್ರು ಮಣಿ ಆಗಿರೋದ್ರಿಂದ ಬೀಜ ಉದಿದ್ರೆ ನೆಕ್ಸ್ಟು ಇನ್ನೊಂದು ಸಲ ಮಳೆ ಹೋಯ್ತು ಅಂದರೆ ಎಲ್ಲ ಸೊಪ್ಪು ಮತ್ತೆ ಬರುತ್ತೆ. ಹಾಗಾಗಿ ಕಳೆನೆಲ್ಲ ಕಿತ್ತು ಒಂದು ಸೈಡ್ ಹಾಕ್ಕೊಂಡ್ವಿ. ಇದು ಕುಂಬಳ ಗಿಡ ಹಾಕ್ಕೊಂಡಿದ್ದೆ ಒಂದಷ್ಟು ಬೀಜ ತಂದು, ಹೆಂಗೋ ಮಾವಿನ ಗಿಡಕ್ಕೆ ನೀರು ಹಾಕಬೇಕಲ್ಲ, ಹಾಗಾಗಿ ಬೆಳ್ಕೊಳ್ಳುತ್ತೆ ಅಂತೇಳಿ ಅದು ಎಲ್ಲ ಬೆಳಿತೇವೆ. ನಾನು ದೇವ್ರಿಗೆ ಮುಡ್ಸೋಂಥ ಹೂವನ್ನೆಲ್ಲನೂ ಒಂದು ಕವರಿಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ತೊಗೊಂಡು ಬಂದು ಗಿಡದ ಬುಡಗಳಿಗೆ ಹಾಕ್ತೀನಿ, ಗೊಬ್ಬರ ಆಗುತ್ತೆ ಅಂತೇಳಿ, ಕಾಂಪೋಸ್ಟ್ ಗೊಬ್ಬರ ಆಗುತ್ತೆ ಅಂತೇಳಿ. ಮನೆಗಳಲ್ಲೂ ಅಷ್ಟೇ ಎಲ್ಲ ಸ ಏನೇನು ತರಕಾರಿ ಸಿಪ್ಪೆ ಸೊಪ್ಪು ಅದು ಇದು ವೇಸ್ಟ್ ಸಿಗುತ್ತೆ ಅದೆಲ್ಲ ಒಂದು ಕವರ್ಗೆ ಹಾಕಿಟ್ಟಿದ್ದು ಕಾಂಪೋಸ್ಟ್ ಗೊಬ್ಬರ ಮಾಡಿಬಿಟ್ಟು ತೊಗೊಂಡು ಬಂದು ವಾರಕ್ಕೊಂದು ಸಲ ಇಲ್ಲಿ ಹಾಕ್ಕೊಳ್ತೀನಿ.
ನಾನು ಪ್ಲಾಸ್ಟಿಕ್ ಬೌಲ್ಗಳಲ್ಲಿ ನೀರು ಇಡ್ತಿದ್ದೆ, ಗಾಳಿ ಬಂದರೆ ಎಲ್ಲ ಬಿದ್ದೋಗ್ತಿದ್ದು. ಹಾಗಾಗಿ ಈಗ ಹೊಸ ಪ್ಲ್ಯಾನ್ ಮಾಡಿದ್ದೀನಿ. ಗಿಡದ ಬುಡಕ್ಕೆ ಹೆಂಗೋ ನೀರು ಹಾಕ್ತೀವಲ್ಲ, ಮಣ್ಣು ಪುಸಿಯಾಗಿರುತ್ತೆ, ತೇವಾಗಿರುತ್ತೆ, ಹಾಗಾಗಿ ಇರುವೆನೂ ಬರ್ತವೆ, ಪಕ್ಷಿಗಳು ಬರ್ತವೆ, ತಣ್ಣಗಿರುತ್ತೆ. ಹಾಗಾಗಿ ಕಂಠ ತೊಗೊಂಡು ಬಂದುಬಿಟ್ಟು ಚೆನ್ನಾಗಿ ಒಳಗಡೆಗೆ ಸ್ವಲ್ಪ ಪ್ರೆಸ್ ಮಾಡೋದು ಬಿಟ್ಟು ಅದಕ್ಕೆ ಒಂದಕ್ಕೆ ಮೇವು ಹಾಕಿದ್ದೀನಿ. ಅಕ್ಕಿ ನುಚ್ಚು, ಗೋಧಿ ನುಚ್ಚು, ರಾಗಿ, ಆಮೇಲೆ ಸ್ವಲ್ಪ ಬರಡ್ದು ಫುಡ್ಡಿತ್ತು, ಆ ಫುಡ್ಡು ಗೋಧಿ ನುಚ್ಚೆಲ್ಲ ಹಾಕ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ, ಪ್ಲ್ಯಾಂಟ್ಗಳು ಕೂಡ ಒಂದೊಂದು ಹಾಕ್ಕೊಂಡಿದ್ದೀನಿ ಅಲ್ಲಿ. ಅದಕ್ಕೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರೆ ಒಂದು ನಾಲ್ಕೈದು ದಿನ ತನಕ ಮೇವು ನೀರು ಎಲ್ಲ ಇರುತ್ತೆ ಪಕ್ಷಿಗಳು ತಿನ್ನೋದಕ್ಕೆ. ಕಂಠ ಇರೋದ್ರಿಂದ ಅದೇನೋ ಎಲ್ಲೂ ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ಬಿಟ್ಟು ನುಗ್ಗೆ ಗಿಡ ಹಾಕಿದ್ನಲ್ಲ, ಅದ್ರ ಬುಡದಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಸಸಿಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮಳೆಗಾಲ ಇದ್ದಾಗ ಸ್ವಲ್ಪ ಸ್ವಲ್ಪ ಚಿಗುರು ಬಂದಿದ್ದು, ಈಗ ಮಳೆಗಾಲ ಇದ್ದರಿಂದ ನೀರು ಉಯ್ಕೊಂಡೆ ಬೆಳೆಸ್ತಾ ಇದ್ದೀನಿ. ಇದು ಎಳ್ಳಿ ಗಿಡ, ಎಲ್ಲ ನರ್ಸರಿಯಿಂದ ತೊಗೊಬಂದು ಹಾಕಿದ್ದು. ಇದು ಅಂಜೂರದ ಗಿಡ, ಕಾಯಿ ಬಿಟ್ಟಿತ್ತು ಎರಡು, ಯಾರೋ ಮಕ್ಕಳು ಕಿತ್ತಾಕ್ಬಿಟ್ಟಿದ್ದಾರೆ. ಇದು ನಿಂಬೆಹಣ್ಣಿನ ಗಿಡ, ಎಲ್ಲ ಒಂದೊಂದು ಥರ ಗಿಡಗಳು ತೊಗೊಂಡು ಬಂದು ಇದೇನೋ ವರ್ಷಕ್ಕೆ ಮೂರು ಬೆಳೆ ಅಂತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಅಣ್ಣೆ ಸೊಪ್ಪು. ಇದು ದೀಪಾವಳಿ ಹಬ್ಬದಲ್ಲಿ ದೀಪ ಹಚ್ಬೇಕಾದಾಗ ಒಂದು ತಿಂಗಳು ದೀಪ ಹಚ್ತೀವಲ್ಲ ಬಾಗಿಲಲ್ಲಿ, ಆವಾಗ ಸಗಣಿದು ಬಿಲ್ಲೆ ಥರ ಮಾಡಿಟ್ಬಿಟ್ಟು ಅದಕ್ಕೆ ಹೂವು ಎಲ್ಲ ಚುಚ್ತಿದ್ವಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಇದು ನಗ್ಲು ಮುಳ್ಳು ಗಿಡ. ಇದು ನಗ್ಲು ಮುಳ್ಳಂದರೆ ನಿಮಗೆ ಗಂತಿಗೆ ಅಂಗಡಿಲಿ ಕೇಳಿದ್ರೆ ಸಿಗುತ್ತೆ. ಸ್ಟೋನ್ ಇದ್ದವರು ಕೂಡ ಈ ನಗ್ಲು ಮುಳ್ಳನ್ನ ತಂದು ಮಿಕ್ಸಿಲಿ ಹಾಕಿ ಪುಡಿ ಮಾಡ್ಕೊಂಡು, ಮುಳ್ಳು ಇದು ಚುಚ್ಚುತ್ತೆ, ಮಿಕ್ಸಿಲಿ ಹಾಕಿ ಪುಡಿ ಮಾಡಿಬಿಟ್ಟು ಜರಡಿ ಮಾಡಿಕೊಂಡು ಇದ್ರ ಕಷಾಯ ಕೂಡ ಮಾಡ್ಕೊಂಡು ಕುಡಿತಾರೆ. ನಗ್ಲು ಮುಳ್ಳೊಂದು ತುಂಬಾ ಒಳ್ಳೆಯದು. ಸುಮಾರು ಕಿಡ್ನಿ ಸ್ಟೋನ್ಗೆ ಸುಮಾರು ನಾಟಿ ಔಷಧಿಗಳಿದ್ದಾವೆ ಇಲ್ಲಿ. ಅದ್ರ ಕುಡಿಗಳನ್ನ ಕಿತ್ಕೊಂಡು ನಾವು ಸಾಂಬಾರಿನಲ್ಲಿ ಬಳಸ್ಕೊಳ್ಬಹುದು. ಆ ಏನು ಮುಳ್ಳಿದೆ ಅದೇ ಅಷ್ಟೇ ಬೆನಿಫಿಟ್ಟು ಕುಡಿನಲ್ಲಿ ಕೂಡ ಬರುತ್ತೆ. ಇದು ಉತ್ತರಾಣಿ, ಯಾವಾಗಲೇ ಹೇಳಿದ್ನಲ್ಲ ಆ ಸೊಪ್ಪು. ಇಲ್ಲಿ ಬಸಳೆ ಸೊಪ್ಪು ಒಂದು ಹಾಕಿಲ್ಲ, ಈಗ ಒಂದೆಲ್ಗೆ ಕೂಡ ತೊಗೊಂಡು ಬಂದು ಹಾಕಿದ್ದೀನಿ. ಸ್ವಲ್ಪ ಆಲೋವೆರಾ ಬಸಳೆ ಸೊಪ್ಪು ತಂದು ಹಾಕೋಬೇಕು. ಗಣಕೆ ಸೊಪ್ಪು ಕೂಡ ಸಿಕ್ಕಿತ್ತು ನನಗೆ ಇದರಲ್ಲಿ. ಪಕ್ಷಿಗಳು ಹಣ್ಣೆಲ್ಲ ತಿಂದ್ಬಿಟ್ಟು ಮರದ ಮೇಲೆ ಕೂತ್ಕೊಂಡು ಹಣ್ಣು ತಿಂತವಲ್ಲ, ಈಗ ನೀರು ಬೇರೆ ಇಟ್ಟಿದ್ದೀನ, ಅಲ್ಲಲ್ಲೆಲ್ಲ ಇಟ್ಟಿದ್ದೀನಲ್ಲ, ನೀರು ಕುಡಿಯೋಕ್ಕೂ ಬರ್ತಾವಲ್ಲ, ಆ ಬೀಜನೆಲ್ಲ ಅಲ್ಲಿ ಹಾಕಿದಾಗ ನನಗೊಂದು ಬೆನಿಫಿಟ್ ಅಂದರೆ ಆ ಏನು ಗಿಡದ ಬುಡದಲ್ಲಿ ನಾನು ಮೇವು ಹಾಕಿದ್ದೀನಿ, ಆ ಮೇವು ಹತ್ರ ನನಗೆ ಗಣಕೆ ಸೊಪ್ಪು ಮತ್ತು ಕಾಸಿ ಮೆಣಸಿನ್ಕಾಯಿನ ಗಿಡ ಬೆಳೆಯುತ್ತೆ. ಹಾಗಾಗಿ ನಾನು ಗಿಡದ ಬುಡಕ್ಕೇ ಹಾಕ್ಕೊಂಡಿದ್ದೀನಿ. ಇದು ಜಾಗಡಿ ಸೊಪ್ಪು, ದಾಗಡಿ ಸೊಪ್ಪು ಅಂತ ಕೂಡ ಕರೀತಾರೆ. ಇದ್ರ ಬೆನಿಫಿಟ್ ಅಂತೂ ತುಂಬಾ ಜಾಸ್ತಿ ಇದೆ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ತುಂಬಾ ಒಳ್ಳೆಯದು ಈ ಸೊಪ್ಪು. ಬೇಲಿ ಮೇಗಲು ಸೊಪ್ಪಿಗೆ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ, ಕೇಳಿರ್ಬೋದು ನೀವು. ಬೇಲಿ ಮೇಗಲು ಸೊಪ್ಪು ನೀವು ಹೆಂಗೆ ಇದಕ್ಕೆ ಯಾವುದೇ ರೀತಿ ಗೊಬ್ಬರ ಹಾಕಿ ಬೆಳೆದಿರೋದಿಲ್ಲ, ಸುಮ್ಮನೆ ಬೆಳೆದಿರುತ್ತದು. ಆದರೆ ಅದರಲ್ಲಿ ಎಷ್ಟು ಟೇಸ್ಟಿ ಇರುತ್ತೆ ಗೊತ್ತಾ ಸಾಂಬಾರುಗಳು. ಸುಮ್ಮನೆ ಬೇಳೆ ಜೊತೆಗೆ ಒಂದು ಇಡೀ ಈ ಸೊಪ್ಪು ಹಾಕಿ ಮಾಡಿ, ಇದಕ್ಕೆ ಯಾವುದೇ ರೀತಿ ಒಗ್ಗರಣೆನೇ ಮಾಡೋದು ಬೇಡ ನೀವು. ಹಸೆಕಾಳು ಜೊತೆ ಹಾಕಿದ್ರಂತೂ, ಹಸಿ ಅವರೆಕಾಳು ಅಥವಾ ತೊಗರಿಕಾಳು, ಅಲಸಂದಿ ಕಾಳು ಜೊತೆ ಜಾಗಡಿ ಸೊಪ್ಪು ಹಾಕಿದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಆ ಸೊಪ್ಪು ಬೇಲಿ ಮೇಲೆ ಎಲ್ಲನ ಸಿಕ್ಕಿದ್ರೆ ತೊಗೊಂಡು ಬನ್ನಿ, ಎಲೆ ಹಿಂದೆ ಸ್ವಲ್ಪ ನೋಡಿ ಮೊಟ್ಟೆಗಳಿಟ್ಟಿರುತ್ತೆ. ತೊಗೊಂಡು ಬಂದು ಅದನ್ನು ಒಂದು ನಾಲ್ಕು ಮೂರು ಸಲ ಉಪ್ಪಾಕಿ ಸ್ವಲ್ಪ ನೆನೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ. ಮಾವಿನ ಗಿಡ ಎಲ್ಲ ಕೆಲವೊಂದೆಲ್ಲ ಹೂವು ಬಿಟ್ಟಿದ್ದಾವೆ.
ನಿಮಗೆ ಏನಾದ್ರು ಮಾವಿನ ಗಿಡದ ಬಗ್ಗೆ ಮಾಹಿತಿ ಗೊತ್ತಿದ್ದರೆ, ಯಾವಾಗ ಔಷಧಿ ಹೊಡಿಬೇಕು, ಎಷ್ಟು ದಿನಕ್ಕೆ ಹೊಡಿಬೇಕು, ಯಾವ ಔಷಧಿ ಹೊಡಿಬೇಕು ಅಂತ ಏನಾದ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾವು ಇಷ್ಟು ದಿನ ಅದು ವರ್ಷದ ಬೆಳೆ ಥರ ಅಲ್ವಾ ಮಾವಿನ ಗಿಡ ಕೊಟ್ಬಿಡ್ತಿದ್ವಿ, ಅವರೇ ಎಲ್ಲ ಔಷಧಿ ಹೊಡ್ಕೊಳ್ತಿದ್ರು. ಒಂದು ಮೂರು ವರ್ಷದಿಂದ ನಾವೇ ಹಾಕ್ಕೊಳ್ತಿದ್ದೀವಿ. ಔಷಧಿಗಳು ನಾವು ಸ್ವಲ್ಪ ಮೋದಿಕೇರ್ದು ತೊಗೊಂಡು ಬಂದು ಹೊಡಿತೀವಿ. ಅದು ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ ಕಾಯಿ ಎಲ್ಲನೂ. ನಿಮಗೇನಾದ್ರು ಬೇರೆ ಮಾಹಿತಿ ಗೊತ್ತಿದ್ದರೆ ಅದನ್ನು ಕೂಡ ಹೇಳಬಹುದು. ಈಗ ಮಾವಿನ ಗಿಡ ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ, ಹೂವು ಬಿಡ್ತಾ ಇದೆಯಲ್ವಾ, ಆಡು ಕುರಿ ದನಗಳೆಲ್ಲ ರೋಡಲ್ಲಿ ಹೋಗೋವೆಲ್ಲನೂ ಹೋಗಿ ಗಿಡಗಳು ಕಡಿದ್ಬಿಡ್ತವೆ ಅಂತೇಳಿ ಸ್ವಲ್ಪ ಮುಳ್ತಂತಿ ಹಾಕಿ, ಅದು ಜಾಗ ಇತ್ತಷ್ಟು ಖಾಲಿ, ಹಾಗೆ ಮುಳ್ತಂತಿ ಹಾಕ್ಬಿಟ್ಟು ಅಲ್ಲಿ ಕೂಡ ಬೇಲಿ ಹಾಕ್ಕೊಳ್ತಾ ಇದ್ದೀವಿ. ಅವಕ್ಕೇನು ಗೊತ್ತಿರಲ್ಲಲ್ವ, ಹೋಗಿ ಮೇಯ್ಕೊಳ್ತವೆ. ಮೇಯ್ದ ಮೇಲೆ ಯಾರಿಗೆ ಬೇಯ ಬೈಯೋಕ್ಕಾಗುತ್ತೆ, ಪಕ್ಷಿ ಪ್ರಾಣಿಗಳಿಗೇನೋ ಗೊತ್ತಾಗಲ್ಲಲ್ಲ. ಹಾಗಾಗಿ ನಾವೇ ಸ್ವಲ್ಪ ಸೇಫಾಗಿ ಮಾಡ್ಕೋಬೇಕು. ಇದೇನಂತ ಹೇಳಿ, ರಾಗಿ ತೆನೆ. ರಾಗಿ ಫಸ್ಟು ಬಂದಾಗ ಈ ರೀತಿ ಬಿಳಿಯಾಗಿರೋದು ರಾಗಿ, ಮೇಲೆ ಗ್ರೀನ್ ಕಲರ್ ಇರೋದು ಅದು ಮುಸುಕು. ಇದಕ್ಕೆ ಕಾಚಕ್ಕಿ ಅಂತೀವಿ ನಾವು. ಈ ರಾಗಿ ಇನ್ನೂ ಬಲ್ತಿಲ್ಲ, ಸ್ವಲ್ಪ ಬಲ್ತಿರುತ್ತೆ. ಅಂದರೆ ಸ್ವಲ್ಪ ಹೂವು ಆದಮೇಲೆ ಸ್ವಲ್ಪ ಬಲ್ತಿರೋದು, ಚೆನ್ನಾಗಿ ಬಲ್ತ ಮೇಲೆ ಕೆಂಪುಗಾಗುತ್ತೆ ರಾಗಿ. ಆವಾಗ ನಾವು ರಾಗಿ ಹುಲ್ಲನ್ನ ಕುಯ್ದುಬಿಟ್ಟು ಅಥವಾ ತೆನೆ ಕುಯ್ದುಬಿಟ್ಟು ಅದನ್ನು ಕಣಕ್ಕೆ ಹಾಕ್ಬಿಟ್ಟು ಒಕ್ಕಿ ರಾಗಿ ಮಾಡ್ಕೊಳ್ಳೋಂಥದ್ದು. ಎಳೆದಿದ್ದಾಗ ಈ ರೀತಿ ಇರುತ್ತೆ. ಇದನ್ನು ಸ್ವಲ್ಪ ಬಿಸಿಲಲ್ಲಿ ಬೆಂಕಿನಲ್ಲಿ ಒಂದೆರಡು ನಿಮಿಷ ಸುಟ್ಬಿಟ್ಟು ಇದನ್ನು ಹಂಗೆ ಕೈನಲ್ಲಿ ಒಸಗಿದ್ರೆ ಈ ಕಾಳೆಲ್ಲ ಉದುರೋಗ್ತವೆ. ಇದಕ್ಕೆ ಒಂಚೂರು ಬೆಲ್ಲ, ಹಸಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ತಿಂತಾಯಿದ್ರೆ ನೀವು ಅದು ಟೇಸ್ಟ್ ನೋಡಿದ್ರು ಕೂಡ ತಿನ್ನಬೇಕು ಅಂತ ಅನಿಸುತ್ತೆ. ಹಸಿ ತೆಂಗಿನಕಾಯಿ ತುರಿನೂ ಇಲ್ಲದಿರೋ ಪರವಾಗಿಲ್ಲ, ಬರೀ ಬೆಲ್ಲನ ಸಕ್ಕರೆನೂ ಹಾಕಿರೋ ಜೊತೆಗೆ ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ರುಚಿ. ಇವೆಲ್ಲ ನಮಗೆ ತಿನ್ನೋದಕ್ಕೆ ಸಿಟಿಗಳಲ್ಲಿ ಎಲ್ಲಿ ಸಿಗ್ತವಲ್ವ. ಹಳ್ಳಿ ಕಡೆ ಬಂದರೆ ಎಲ್ಲನ ರಾಗಿ ಹೊಲ ಮಾಡಿರ್ತಾರಲ್ಲ, ಅಲ್ಲಿ ತೆನೆಗಳು ಏನಾರು ಬೇಕು ಅಂದರೆ ಯಾರಾನ ಕೊಡ್ತಾರೆ. ರಾಗಿ ತೆನೆ ಕುಯ್ಕೊಳ್ಳೋರ್ಗೆ ಯಾರೂ ಬೇಡ ಅಂತ ಹೇಳಲ್ಲ ರೈತರು. ಒಂದು ನಾಲ್ಕೈದು ತೆನೆ ತೊಗೊಂಡೋಗಿ ಸುಮ್ಮನೆ ಸ್ಟೌವ್ನಲ್ಲಿ ಒಂದೆರಡು ನಿಮಿಷ ಸುಟ್ಬಿಟ್ಟು ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನನಗೇನು ಇಲ್ಲ, ಏ ಅಜ್ಜಿ ತೊಗೊಂಡು ಬಂದು ಎಲ್ಲ ಚೆನ್ನಾಗಿ ಹಿಂಗೆ ಒಸುಕ್ತಾಯಿತ್ತು, ಕೊಡಿ ಅಜ್ಜಿ ತಿನ್ನೋದಕ್ಕೆ ಅಂದೆ. ರಾಗಿ ಕಾಚಕ್ಕಿ ತಿಂತೀಯನಮ್ಮ ನೀವು ಅಂತೇಳಿ ಪಾಪ ಕೊಡ್ತು, ತುಂಬ ಟೇಸ್ಟಿಯಾಗಿತ್ತು. ನೋಡಿದ್ರಲ್ಲ, ಊರಿಗೆ ಹೋದರೆ ಸೊಪ್ಪು ಸದೆ ಎಲ್ಲ ಕುಯ್ಕೊಂಬರ್ಬೋದು, ಆರಾಮಾಗಿ ಬೆಳಗ್ಗಿಂದ ಸಂಜೆವರೆಗೂ ಟೈಮ್ ಪಾಸ್ ಮಾಡ್ಬೋದು. ಸಂಜೆ ಯಾಕಾಗುತ್ತೋ ಮನೆಗೆ ಹೋಗೋದಕ್ಕೆ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಪರಿಸರ. ಊಟ ನೀರು ಎರಡಿದ್ದರೆ ನಮಗೂ ಕೂಡ ಸಂಜೆವರೆಗೂ ಇರೋದಕ್ಕೆ ಟೈಮ್ ಪಾಸ್ ಮಾಡೋದಕ್ಕೆ ಏನೂ ಬೇಜಾರಾಗಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ.